Mandya ಜಿಲ್ಲೆ ಕೆಆರ್ಪೇಟೆ ತಾಲೂಕಿನ ವಸಂತಪುರ ಗ್ರಾಮದ ಜನತೆಗೆ ಕೊನೆಗೂ ಕೋತಿಗಳ ದಾಂಧಲೆಗೆ ಬ್ರೇಕ್ ಬೀಳುವ ಹಂತ ಬಂದಿದೆ. ಕಳೆದ 2 ವರ್ಷಗಳಿಂದ ನೂರಾರು ಕೋತಿಗಳು ಗ್ರಾಮದಲ್ಲಿ ಬೀಡು ಬಿಟ್ಟಿದ್ದು, ದಾಂಧಲೆ ನಡೆಸಿ ಮನೆಗಳ ಹೆಂಚು ತೆಗೆದು ಮನೆಯೊಳಗಿನ ಗೃಹೋಪಯೋಗಿ ವಸ್ತುಗಳು ಸೇರಿದಂತೆ ಮನೆಯೊಳಗಿರುವ ಅವಶ್ಯಕ ಆಹಾರ ಪದಾರ್ಥಗಳನ್ನು ಎತ್ತಿಕೊಂಡು ಹೋಗಿ ಗ್ರಾಮಸ್ಥರನ್ನ ಹೈರಾಣಾಗಿಸಿದ್ದವು. ಈ ಬಗ್ಗೆ ಇದೇ ಜುಲೈ 6ರಂದು ಜನಮಿತ್ರ ಸಮಗ್ರ ವರದಿ ಮಾಡಿ ಕೋತಿಗಳ ಹಾವಳಿ ತಪ್ಪಿಸುವಂತೆ ಒತ್ತಾಯಿಸಿದ್ದಲ್ಲದೆ ಗ್ರಾಮಸ್ಥರ ನರಕ ಯಾತನೆ ಬಗ್ಗೆ ಅಧಿಕಾರಿಗಳ ಗಮನ ಸೆಳೆದಿತ್ತು. ಜನಮಿತ್ರ ವರದಿಯ ಫಲಶ್ರುತಿಯ ಪರಿಣಾಮವಾಗಿ ಇದೀಗ ಎಚ್ಚೆತ್ತುಕೊಂಡಿರುವ ಅರಣ್ಯ ಇಲಾಖೆ ಅಧಿಕಾರಿಗಳು ಕೋತಿಗಳ ಕಾರ್ಯಾಚರಣೆಯಲ್ಲಿ ತೊಡಗಿದ್ದಾರೆ. ಜೊತೆಗೆ ಕೋತಿಗಳ ದಾಂಧಲೆ ಹಿನ್ನೆಲೆಯಲ್ಲಿ ವಸಂತಪುರ ಗ್ರಾಮಕ್ಕೆ ಭೇಟಿ ನೀಡಿದ್ದ ಶಾಸಕ ಎಟಿ ಮಂಜುರವರು ಗ್ರಾಮಸ್ಥರು ಹಾಗೂ ಅರಣ್ಯ ಇಲಾಖೆ ಅಧಿಕಾರಿಗಳೊಂದಿಗೆ ಸಮಾಲೋಚನೆ ನಡೆಸಿ ಕೋತಿಗಳ ಕಾರ್ಯಾಚರಣೆಗೆ ತಾಲೂಕು ವಲಯ ಅರಣ್ಯಾಧಿಕಾರಿ ಅನಿತಾ ಪ್ರವೀಣ್ ರವರಿಗೆ ನಿರ್ದೇಶನ ನೀಡಿದ್ದರು. ಈ ಹಿನ್ನೆಲೆ ಕಾರ್ಯೋನ್ಮುಖವಾಗಿರುವ ಅರಣ್ಯ ಇಲಾಖೆ ಅಧಿಕಾರಿಗಳು ನಾಗಮಂಗಲ ತಾಲೂಕಿನ ಶಿಕಾರಿಪುರ ಗ್ರಾಮದಲ್ಲಿ ಕೋತಿ ಹಿಡಿಯುವ ಪರಿಣಿತರಾಗಿರುವ ಕೃಷ್ಣಪ್ಪ ಮತ್ತು ರಾಮಕೃಷ್ಣ ಅವರ ನೇತೃತ್ವದ ತಂಡವನ್ನು ಕರೆಸಿ ಕೋತಿಗಳನ್ನು ಹಿಡಿಸಲು ಮುಂದಾಗಿದ್ದಾರೆ. ಈ ಬಗ್ಗೆ ಪ್ರತಿಕ್ರಿಯಿಸಿರುವ ಅವರು, ಅರಣ್ಯ ಇಲಾಖೆಯ ನಿರ್ದೇಶನದಂತೆ ಕೋತಿಗಳನ್ನು ಸುರಕ್ಷಿತವಾಗಿ ಹಿಡಿದು ಅವುಗಳನ್ನು ಮತ್ತೆ ಅರಣ್ಯಕ್ಕೆ ಬಿಡುವ ನಿಟ್ಟಿನಲ್ಲಿ ನಾವು ಗ್ರಾಮದ ಹಿರಿಯ ಪ್ರಾಥಮಿಕ ಶಾಲಾ ಆವರಣದಲ್ಲಿ 2 ಬೋನುಗಳನ್ನು ಇರಿಸಿ ಕೋತಿಗಳನ್ನು ಹಿಡಿಯಲು ಕಾರ್ಯಾಚರಣೆ ನಡೆಸಲು ಎಲ್ಲಾ ರೀತಿಯ ಸಿದ್ಧತೆಗಳನ್ನು ಕೈಗೊಂಡಿದ್ದೇವೆ ಎಂದು ಮಾಹಿತಿ ನೀಡಿದರು. ಕೋತಿಗಳನ್ನು ಸುರಕ್ಷಿತವಾಗಿ ಹಿಡಿದು ಕಾಡಿಗೆ ಬಿಡಲು ನಾಗಮಂಗಲ ತಾಲೂಕಿನ ಶಿಕಾರಿಪುರದಿಂದ ಕೋತಿಗಳನ್ನು ಹಿಡಿಯುವ ಪರಿಣಿತರ ತಂಡದ ಆಗಮನದ ಸುದ್ದಿ ಕೋತಿಗಳಿಗೆ ತಿಳಿಯಿತೋ ಏನೋ ಎಂಬಂತೆ ಇಂದು ಶಾಲಾ ಆವರಣಕ್ಕೆ ಕೋತಿಗಳು ಆಗಮಿಸಲು ತೀವ್ರವಾಗಿ ಸತಾಯಿಸಿ ಗ್ರಾಮದ ತೋಟದೊಳಗೆ ನುಗ್ಗಿ ಚಳ್ಳೆಹಣ್ಣು ತಿನ್ನಿಸಿದವು. ಕೆಆರ್ಪೇಟೆ ತಾಲೂಕು ವಲಯ ಅರಣ್ಯಾಧಿಕಾರಿ ಅನಿತಾ ಮಾತನಾಡಿ, ವಸಂತಪುರ ಗ್ರಾಮದಲ್ಲಿ ಕೋತಿಗಳು ಕಳೆದ 6 ತಿಂಗಳಿಂದ ದಾಂಧಲೆ ನಡೆಸುತ್ತಿರುವ ಬಗ್ಗೆ ಶಾಸಕರು ನಿರ್ದೇಶನ ನೀಡಿರುವ ಹಿನ್ನೆಲೆಯಲ್ಲಿ ಅರಣ್ಯ ಇಲಾಖೆಯ ಉನ್ನತ ಅಧಿಕಾರಿಗಳಿಂದ ಅನುಮತಿ ಪಡೆದುಕೊಂಡು ಕೋತಿಗಳನ್ನು ಹಿಡಿಯುವ ಕಾರ್ಯಾಚರಣೆಗೆ ಮುಂದಾಗಿದ್ದೇವೆ. ಒಂದೆರಡು ದಿನಗಳಲ್ಲಿ ಗ್ರಾಮದಲ್ಲಿರುವ ಎಲ್ಲಾ ಕೋತಿಗಳನ್ನು ಹಿಡಿಸಿ ಮರಳಿ ಸುರಕ್ಷಿತವಾಗಿ ಅರಣ್ಯಕ್ಕೆ ಬಿಡಲು ಕ್ರಮ ಕೈಗೊಳ್ಳಲಾಗುತ್ತಿದೆ ಎಂದು ಮಾಹಿತಿ ನೀಡಿದರು.
ಅಲ್ಲಿ ನಾವು ಕಟ್ಬಿಟ್ಟಿದ್ದೀವಿ. ನೀವು ಹೇಳಿದ್ರು ಇಲ್ಲ, ಹೇಳಿದ್ರು ಬರಲ್ಲ ಅದು ಗೇಟು.
ನೋಡೋಣ, 2 ಕಟ್ಟು ಮೂರನೇ ಅದು ಗೊತ್ತಾಗ ಅಂದ್ರೆ ಮೂರು.
ಹೋಗೋದು ಕಾಣ್ತಾ ಇಲ್ವಾ? ತೋಟ ಇಳಿಸ್ತಾ ಇಲ್ವಾ?
ಭಾಳ ಕಿಲಾಡಿ.
ಪಾನಿ ಪಾನಿ ಗಲ್ಲಲಯ್ಯ.
ಗೊತ್ತಿಲ್ಲ.
ನೀನು ತಿಂತೀಯಾ? ನನಗೆ ನನಗೆಲ್ಲ ಎಲ್ಲನೂ ನೀನು ತಿಂತೀಯಾ?
ಕೃಷ್ಣಪ್ಪರ, ಕೋತಿಗಳು ಹೆಂಗೆ ಹಿಡಿತೀರಿ? ಹಣ್ಣು ಅವಕ್ಕೆ ಊಟ ಗೀಟ ಕೊಡ್ತೀರಾ?
ಸರ್, ಕಡಲೆಕಾಯಿ ಬಾಳೆಹಣ್ಣು ಹಾಕ್ತೀವಿ ಬೋನ್ ಒಳಗಡೆ.
ಹಾಂ.
ಅದು ಹಿಡಿಯೋದು ಒಂದ್ ಕಡೆ, ಕೂಡಾಕೋದು ಒಂದ್ ಕಡೆ.
ಹಾಂ.
ಅದನ್ನ ಹಿಡಿದು ಲಾಸ್ಟಲ್ಲಿ ಚೀಲದಲ್ಲಿ ತುಂಬ್ತೀವಿ. ಚೀಲದಲ್ಲಿ ತುಂಬಿ ಬೇರೆ ಕಡೆ ಸಾಗಿಸ್ತೀವಿ. ಅಂದ್ರೆ ನಾವು ಹೋಗ್ತೀವಿ ಬಿಡೋಕೆ, ಅದೇನೆಲ್ಲ ಅವ್ರಿಗೆ ಕೊಟ್ಟು ಕಳ್ಸಲ್ಲ, ಅವನು ನಮಗೂ ಕರೆಸ್ತಾರೆ. ನಾವು ಜೊತೆ ಹೋಗ್ಬಿಟ್ಟು ಎಲ್ಲರೂ ದೂರ, ಎಲ್ಲ ಅರಣ್ಯ ಇಲಾಖೆದಲ್ಲೋ ಎಲ್ಲ ಫಾರೆಸ್ಟ್ನವರು ಎಲ್ಲ ದೂರ ಹೋಗಿ ಬಿಡ್ತಾರೆ. ಅದನ್ನ ಏನು ಹೊಡಿಯಲ್ಲ ಏನಿಲ್ಲ, ಸ್ವಲ್ಪ ಸೇಫ್ಟಿಯಾಗಿ ಹಿಡಿತೀವಿ, ಸೇಫ್ಟಿಯಾಗಿ ಮೇವು ಹಾಕ್ತೀವಿ, ಎಲ್ಲಾಗ ಸಾಕಣೆ ಮಾಡ್ತೀವಿ ಅದು ಅವಾಗೆಲ್ಲ.
ಈಗ ನೀವು ಈಗ ಬೇರೆ ಎಲ್ಲರೂ ಕೋತಿಗಳ ಹಾವಳಿ ಇತ್ತು, ಈಗ ನಿಮಗೆ ಫೋನ್ ಮಾಡಿ ಈಗ ನಾಗಮಂಗಲ ಶಿಕಾರಿಪುರಕ್ಕೆ ಬರಬೇಕಾ ಇಲ್ಲ ಫೋನ್ ಮಾಡಿದ್ರೆ ಸಾಕಾ?
ಸರ್ ಹೋಯ್ತೀವಿ. ಫೋನ್ ಮಾಡ್ರೆ ಹೋಯ್ತೀವಿ ನಾವು.
ನಿಮ್ಮ ಫೋನ್ ನಂಬರ್ ಏನು ಹೇಳಿ?
ಫೋನ್ ನಂಬರು 99 0 212 ಆಮೇಲೆ 8831.
ಹಾಂ. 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 ಈ ಮೊಬೈಲ್ ನಂಬರ್ಗೆ ಫೋನ್ ಮಾಡಿದ್ರೆ ಸಾಕು.
ಓ ಸರ್, ಸಾಕು ಸಾಕು. ನಮ್ಗೆ ಆರ್ಡರ್ ಬಂದಾಗ ಹಾಸನದಲ್ಲಿ ಹಿಡ್ದಿದ್ದೀವಿ, ಚಂದ್ರಪಟ್ಟಣದಲ್ಲಿ ಹಿಡ್ದಿದ್ದೀವಿ, ಆಮೇಲೆ ಹೊಳೆ ನರಸೀಪುರ ಹಿಡ್ದಿದ್ದೀವಿ, ಆಮೇಲೆ ಇಲ್ಲಿ ಕಿಕ್ಕೇರಿ ತಾವು ಹಿಡ್ದಿದ್ದೀವಿ, ಇಲ್ಲಿ ಆನ್ಗೋಳ ತಾವು ಹಿಡ್ದಿದ್ದೀವಿ. ಎಲ್ಲ ನಾವೆಲ್ಲ ಗಿರಾಕಿ ಬಂದಾಗೆಲ್ಲ ಹೋಯ್ತೀವಿ.
ಕೇಳಿದ್ದೀರಾ ಎಷ್ಟು?
ಸರ್, ಅದು ಮಾಮೂಲಿ ಗಿರಾಕಿ ಬಂದಂಗೆ.
ಅಲ್ಲ, ಅಂದಾಜು ಹೇಳಿ.
ಸಾವಿರಾರು ಹಿಡಿದಿದ್ದಾರೆ.
ಸರ್, ಎಷ್ಟೋ ಲೆಕ್ಕ ಇಲ್ಲ, ಲೆಕ್ಕ ಇಲ್ಲ. ಅದು ಒಂದೇ ಅಂತ ಇಲ್ಲ, ಎಲ್ಲ ಕಡೆ ಫೋನ್ ಮಾಡಿದಾಗ ಹೋಯ್ತಾರೆ.
ನೀನು ಬಜ್ಜೋ ಇಲ್ಲ ಇದೇನೋ ಬಾಳೆಹಣ್ಣು.
ಫೋನ್ ನಂಬರ್ ಹಾಕಿ ಸರ್. ಇದು ಕೃಷ್ಣಪ್ಪ, ಶಿಕಾರಿಪುರ, ನಾಗಮಂಗಲ ತಾಲೂಕು.
ಹಾಂ, ಏನು ಸಮಾಚಾರ?
ಇಲ್ಲಿ ವಸಂತಪುರದಲ್ಲಿ ಕೋತಿ ಇದೆ ಅಂತ, ಕೋತಿ ಹಾವಳಿ ಇದೆ ಅಂತ ಹೇಳ್ತಾ ಇದ್ರು. ಹಾಗೆ ಬಂದಿದ್ದೀವಿ, ವಿಡಿಯೋಗೆ ಬಂದಿದ್ದೀವಿ. ಅದನ್ನ ಹಿಡಿದ್ಬಿಟ್ಟು ಒಂದು ಏಟ ಆಗ್ದಂಗೆ ಹಿಡಿದ್ಬಿಟ್ಟು ಇದು ಅರಣ್ಯ ಇಲಾಖೆಯವ್ರಿಗೆ ಒಪ್ಪಿಸ್ತಾ ಇದ್ದೀವಿ.
ಅವರು ಅದನ್ನು ಮತ್ತೆ ಕಾಡಿಗೆ ಬಿಡು.
ಓ ಓ ಮತ್ತೆ ಕಾಡಲ್ಲಿ.